ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಭಾರತೀಯ ಜನತಾ ಪಾರ್ಟಿ ಬೈಲಹೊಂಗಲ ಮಂಡಲ ವತಿಯಿಂದ ವಿಜಯೋತ್ಸವ ಆಚರಣೆ. ಎಸ್ ವೀಕ್ಷಕರೇ, ಬಿಹಾರ್ ರಾಜ್ಯದ ಚುನಾವಣಾ ಫಲಿತಾಂಶ ಎಲ್ಲ ಬಿಜೆಪಿ ಕಾರ್ಯಕರ್ತರಿಗೆ ಅತೀವ ಸಂತೋಷವನ್ನುಂಟು ಮಾಡಿದೆ. ಎನ್ಡಿಎ ಸರ್ಕಾರ 204 ಸೀಟುಗಳಲ್ಲಿ ಮುಂದಿದ್ದು ಅಭೂತಪೂರ್ವ ಗೆಲುವನ್ನು ಸಾಧಿಸಿದೆ. ಆದ ಕಾರಣ ಬೈಲಹೊಂಗಲ ಮಂಡಲ ವತಿಯಿಂದ ಸಂಭ್ರಮಾಚರಣೆ ಮಾಡಲಾಯಿತು ಎಂದು ಬಿಜೆಪಿ ಮಾಜಿ ಶಾಸಕ ಶ್ರೀ ಜಗದೀಶ್ ಮೆಟ್ಗುಡ್ ಅವರು ತಿಳಿಸಿದರು. ನಂತರ ಬಿಜೆಪಿ ಬೈಲಹೊಂಗಲ ಮಂಡಲ ಅಧ್ಯಕ್ಷರಾದ ಶ್ರೀ ಸುಭಾಷ್ ತುರ್ಮರಿ ಅವರು ಬಿಹಾರದಲ್ಲಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದು, ಕರ್ನಾಟಕದಲ್ಲಿಯೂ ಕೂಡ ಈ ಬಾರಿ ಗೆಲುವು ನಮ್ಮದೇ, ಸದ್ಯ ಬಿಹಾರದ ಗೆಲುವಿನ ಸಂಭ್ರಮಾಚರಣೆಯಲ್ಲಿದ್ದೇವೆ ಎಂದು ತಿಳಿಸಿದರು. ಈ ಒಂದು ಸಂಭ್ರಮಾಚರಣೆಯಲ್ಲಿ ಗುರು ಮೆಟ್ಗುಡ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರು ಜಗದೀಶ್ ಬೂದಿಹಾಳ್, ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷರು ಸುಭಾಷ್ ತುರ್ಮರಿ, ಬೈಲಹೊಂಗಲ ಮಂಡಲ ಅಧ್ಯಕ್ಷರು ಲಕ್ಕಪ್ಪ ಕಾರ್ಗಿ, ಪ್ರಧಾನ ಕಾರ್ಯದರ್ಶಿ ಪುಂಡಲಿಕ ಭಜಂತ್ರಿ, ನಾಗಪ್ಪ ಸಂಗೊಳ್ಳಿ, ಗುರು ಅಂಗಡಿ, ಬಸವರಾಜ್ ಬಡಿಗೇರ್, ಬಸವರಾಜ್ ಗುರುವಣ್ಣವರ್, ಪರಶುರಾಮ್ ರಾಯ್ಬಾಕರ್, ಪ್ರವೀಣ್ ಶಿಂಗಾರಿ, ವಿನಾಯಕ ಬಳಗಿ, ರಾಮು ಬಳಿಗಾರ್, ಬಸವರಾಜ್ ಗಡವರ್ ಮುಂತಾದವರು ಭಾಗಿಯಾಗಿದ್ದರು.
ನಮಸ್ಕಾರ. ಇವತ್ತು ಏನೊಂದು ಬಿಹಾರ ರಾಜ್ಯದ ಚುನಾವಣಾ ಫಲಿತಾಂಶ ನಮ್ಮೆಲ್ಲ ಬಿಜೆಪಿ ಧುರೀಣರಿಗೆ ಮತ್ತು ಕಾರ್ಯಕರ್ತರಿಗೆ ಭಾಳ ಸಂತೋಷವನ್ನು ಕೊಟ್ಟಿದೆ. NDA ಸರ್ಕಾರ 204 ಸೀಟುಗಳಲ್ಲಿ ಮುಂದಿದೆ ಹಾಗೂ ಹೆಚ್ಚು ಕಡಿಮೆ ರಿಸಲ್ಟು ಡಿಕ್ಲೇರ್ ಆಗ್ಯದ. ಇದು ಒಂದು ಅಭೂತಪೂರ್ವ ಜಯ ಅಂತ ಹೇಳ್ಬೋದು. ಇದು ಒಂದು ಏನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಮೋದಿ ಅವರು ಮತ್ತು ಅಮಿತ್ ಶಾ ಅವರ ಪ್ರತಿಫಲ. ಅವರು ತಿಂಗಳುಗಟ್ಟಲೆ ಅಲ್ಲಿ ಬಿಹಾರದಲ್ಲಿ ಪ್ರಚಾರ ಮಾಡಿ ಮತ್ತು ಅಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಟ್ಟು ಜನರ ಒಂದು ನಂಬಿಕೆಯನ್ನು ಹುಟ್ಟಿಸಿ, ಆ ಒಂದು ನಂಬಿಕೆ ಇಟ್ಕೊಂಡು ಜನರು NDA ಸರ್ಕಾರವನ್ನು ಅತಿ ಬಹುಮತದಿಂದ ಆರಿಸಿ ತಂದಿದೆ. ಅದಕ್ಕೆ ನಮ್ಮೆಲ್ಲ ಬೈಲಹೊಂಗಲ ಘಟಕದ ಬಿಜೆಪಿ ಯುವ ಧುರೀಣರು, ಹಿರಿಯರು, ಅಧ್ಯಕ್ಷರು ಎಲ್ಲರೂ ಈ ಒಂದು ವಿಜಯೋತ್ಸವನ ಇವತ್ತು ಇಲ್ಲಿ ಬೈಲಹೊಂಗಲದಲ್ಲಿ ಆಚರಿಸಿದ್ದೇವೆ. ನಮಸ್ಕಾರ.
ಭಾರತೀಯ ಜನತಾ ಪಕ್ಷ ಬೈಲಹೊಂಗಲ ಮಂಡಲದಿಂದ ವಿಜಯೋತ್ಸವ ಆಚರಿಸಿದೆವು. ಈಗ ಬಿಹಾರದಲ್ಲಿ ಆಚರಿಸಿದ್ದು ಎಲ್ಲ ಗೆಲುವನ್ನು ಸಾಧಿಸಿದ್ದೇವೆ. ಇನ್ನು ಇದೇ ರೀತಿ ಕರ್ನಾಟಕದಾದ್ಯಂತ ಮತ್ತೆ ವಿಜಯ ಪತಾಕೆಯನ್ನು ಹಾರಿಸುವ ವಿಶ್ವಾಸ ನಮ್ಮಲ್ಲಿದೆ. ಬೈಲಹೊಂಗಲ ಮತಕ್ಷೇತ್ರ ಕೂಡ ಮುಂದಿನ ಬಾರಿ ಬಿಜೆಪಿ ಗೆಲ್ಲುತ್ತೇವೆ ಅಂತ ಹೇಳ್ತೇನೆ.